Sudharani ma'am ಅವರಿದ್ದಾರೆ ನಮ್ಮ ಕಾರ್ಯಕ್ರಮದಲ್ಲಿ, ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಅಂಡ್ ಆಲ್ ಟೈಮ್ ಎಲ್ಲರ ಫೇವ್ರೇಟ್ ಆಕ್ಟರ್ ಅಚ್ಯುತ್ ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಆತ್ಮೀಯ ಸರ್ ಅವರಿಗೆ ಆತ್ಮೀಯವಾದ ಸ್ವಾಗತ. ಇದೆಲ್ಲಕ್ಕಿಂತ ಮಿಗಿಲಾಗಿ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಆ ಕಾರ್ಯಕ್ರಮ ಯಶಸ್ವಿ ಆಗೋದು ಆ ಕಾರ್ಯ ಟೂ ಒನ್.
ಈ ವಾಯ್ಸು ನಮ್ಮ ಯುವ ಸರ್ ಕೇಳಿಸ್ಬೇಕಂದ್ರೆ ನೀವೆಲ್ಲರೂ ಜೋರಾಗಿ ಕೂಗಾಕ್ಬೇಕು. ಎಷ್ಟು ಜನ ರೆಡಿ ಇದೀರಾ? ಓಕೆ, ಹಾಗಾದ್ರೆ hospete ಜನತೆಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತನ ಕೋರ್ತಾ ತಮ್ಮೆಲ್ರಿಗೂ ಪುನೀತ ಸ್ವಾಗತ ಅಂತ ಹೇಳ್ತಾ ಅಪ್ಪು ಬಾಸ್ಗೆ ಮೊದಲಿಗರು ಡಾಕ್ಟರ್ ರಾಜ್ಕುಮಾರ್ ಅವರು ಗಳೆಲ್ಲ ಸೇರಿ ದೇವ್ರಂತ ಹೇಳ್ದವ್ರು ಒಬ್ರು. ಸ್ವಲ್ಪ ವಾಯ್ಸ್ ಬರ್ಬೋದಾ? ಅವ್ರ ಬಗ್ಗೆ ಹೇಳಕ್ಕಿಂತ ಮುಂಚೆ ನಾನು ಈ ಮಾತು ಹೇಳಲೇಬೇಕು. ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಪರ್ಮನೆಂಟ್ ಆಗಿ ನಮ್ಮ ಹಾರ್ಟಲ್ಲಿ ಉಳ್ಕೊಂಡಂತ ಹೊತ್ತಂತ ಮರಣದಲ್ಲೂ ತಮ್ಮ ಎರಡು ಕಣಗಳನ್ನ ನಾಲ್ಕು ಜನ ಅಂದರಿಗೆ ಬೆಳಕಾದಂತ ಬೆಟ್ಟದ ಹೂವು, ನಮ್ಮೆಲ್ಲರ ಪ್ರೀತಿಯ power star doctor Puneeth Rajkumar. ಇಲ್ಲ ರೀ, ಎನರ್ಜಿ ಸಾಲ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಪ್ಪು ಸರ್ ಅವರು ಅಭಿಮಾನಿಗಳೇ ನಮ್ಮನೆ ದೇವ್ರು ಅಂತ ಒಂದು ಸಾಂಗ್ ಅಲ್ಲಿ ಅದ್ಭುತವಾಗಿ ಡಾನ್ಸ್ ನೋಡ್ತಾ ಇರುವಂತ ಒಂದು ಅದ್ಭುತವಾದಂತ ಮೈದಾನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಮೈದಾನ. ನಿಮ್ಮೆಲ್ಲರ ಪ್ರೀತಿಯ ಯುವ ರಾಜ್ಕುಮಾರ್ ಅವರ ಅಭಿನಯದ ಮೊದಲನೇ ಸಿನಿಮಾ ಯುವ ಸಿನಿಮಾ ಇದೆ ಕರ್ನಾಟಕದಾದ್ಯಂತ.